ನೋಡಿ, ಸಾಂಬಾರು ಆಗಿದೆ, ಒಗ್ಗರಣೆ ಹಾಕಿದ್ದೀನಿ, ಕುದೀತಾ ಐತೆ. ಇವಾಗ ಅಮ್ಮಂಗೆ ಊಟ ಕೊಡ್ತಾ ಇದ್ದೀನಿ ನೋಡಿ, ತಗೊಂಡೋಗ್ತೀನಿ. ಆಲೂಗೆಡ್ಡೆ ನಮ್ಮ ಅಮ್ಮಂಗೆ ಫುಲ್ಲು ಇಷ್ಟ, ಅದಕ್ಕೆ ಜಾಸ್ತಿ ಹಾಕಿದ್ದೀನಿ. ತಗ.
ಎಷ್ಟು ಟೈಮ್ ಇವಾಗ? ಹನ್ನೊಂದುವರೆಗೆ ಊಟ ಕೊಡ್ತಾ ಇದೀಯ. ಆ ನನ್ನ ಫೇವ್ರೆಟ್ ಆಲೂಗಡ್ಡೆ. ವಾವ್, ನೋಡಕ್ಕೆ ಚೆನ್ನಾಗಿ ಚಿನ್ನು ಸಾರು ಸೂಪರಾಗಿ ಕಾಣಿಸ್ತೈತಿ ಸಾರು. ಆ ಈ ಥರ ಕಲರ್ ಹೆಚ್ಚಾಗಿ ಮಾಡಿದ್ಯಾ ಅಪ್ಪಂಗೂ ಅಪ್ಪಂಗೂ ಇಷ್ಟ ಹಿಂಗಿದ್ರೆ. ಆ ಸಾರು ಸಖತ್ತಾಗೈತೆ.
ತಿನ್ನು.
ಇವಾಗ ತಿನ್ಬೇಕು, ಬಿಸಿ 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 ಊಟ ತಿಂದ್ಬಿಟ್ಟು ಒಂದು ಮಾತ್ರೆ ನುಂಗಿ, ಕೋಲ್ಡ್ ಮಾತ್ರೆ ನುಂಗಿದ್ದೀನಿ, ತಿಂದ್ಬಿಟ್ಟು ಕೈಗೆ ನೀರು. ಆ ನನ್ನ ಮಗ ನೋಡಿ ಬಿಸಿ ಬಿಸಿ ಅನ್ನ ಸಾರು ತಂದ್ಕೊಟ್ಟವನೆ, ಎಷ್ಟು ಚೆನ್ನಾಗೈತಲ್ಲ ಸಾರು. ಕೆಮ್ಮು ಬೇರೆ ಜೊತೆಗೆ, ಕೋಲ್ಡ್ ಜೊತೆಗೆ ಐತೆ ಸಾರು. ಖಾರವಾಗಿ
ಇವಾಗ ಆನ್ ಮಾಡಿತ್ತು ನಾನು.
ಚೆನ್ನಾಗೈತೆ ಸಾರು, ಖಾರ ಖಾರವಾಗಿ. ಹಿಟ್ಟಿದ್ದಿದ್ರೆ ಸಖತ್ತಾಗಿರೋ ಚಿನ್ನು, ಮುದ್ದೆ ಇದ್ದಿದೆ ಹಂಗೆ ಬಳಸ್ಕೊಂಡು ನುಂಗ್ತಾ ಇದ್ದಿದ್ರೆ ಕಾಯಿಲೆ ಎಲ್ಲ ಹೋಗ್ತಾ ಇತ್ತು.
ಅದೇ ಬ ಚೆನ್ನಾಗಿ ಬೇಯಿಸಿಲ್ಲ ಅನ್ನೋಕ್ಕೆ.
ಸಾರಿಗೂ ಹಿಟ್ಟಿಗೂ ಸೂಪರಾಗಿರೋದು. ಏನೋ
ರಾತ್ರಿಗೆ ಮಾಡೋಣ ಬಿಡು,
ಒಂದು ಮಿಸ್ ಆಯ್ತಲ್ಲೋ.
ರಾತ್ರಿಗೆ ಮಾಡೋಣ.
ಇಷ್ಟೇ ಸಾರು ಮಾಡಿದ್ಯಾ, ಹೆಚ್ಚಾಗಿ ಮಾಡಬೇಕಾಯ್ತು.
ಈಗ ತಪ್ಪ ತಪ್ಪಲೆ ತಾಂಬರ್ಲಿ ಅಂತ ಹೇಳ್ತಾ ಇದೀಯಾ?
ಅಲ್ಲ, ನೀನು ಅವಳು ತಿಂದ್ಬಿಟ್ಟಾಗೋದ್ರೆ ಅಪ್ಪಂಗೆ ಅಪ್ಪಂಗೆ ಇಷ್ಟ ಆಗ್ತದೆ ಈ ಥರ ಸಾರಿದ್ರೆ. ಆ ತುಪ್ಪ ಇದ್ದಿದ್ರಿಂದ ಚೆನ್ನಾಗಿರೋದು ಚಿನ್ನು.
ಇದು ನೆಕ್ಸ್ಟ್ ಡೇ. ನಾನು ಊಟ ಮಾಡಿ ತಿರ್ಗಾ ವಿಡಿಯೋ ಮಾಡಲೇ ಇಲ್ಲ, ಮಲ್ಕೊಂಡ್ಬಿಟ್ಟೆ ಮಾತ್ರೆ ತಗೊಂಡು. ಇದು ನೆಕ್ಸ್ಟ್ ಡೇ. ಇವಾಗ ಎಲ್ಲ ರೇಷನ್ನು ಸ್ವಲ್ಪ ಬುಕ್ ಮಾಡಿದ್ನಲ್ಲ ಫ್ಲಿಪ್ಕಾರ್ಟಲ್ಲಿ, ಅದೆಲ್ಲ ಬಂದಿತ್ತು. ಅದೆಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ವಿ. ಹಂಗೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ವಾಷಿಂಗ್ ಮಿಷಿನ್ಗೆ ಬಟ್ಟೆ, ಸ್ವಲ್ಪ ಬಟ್ಟೆನೂ ಇತ್ತು. ಮಳೆ ಬರ್ತಾ ಇರೋದ್ರಿಂದ ಬಟ್ಟೆ ವಾಶ್ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಸ್ವಲ್ಪ ಬಿಸಿಲಿರೋದ್ರಿಂದ ಬಟ್ಟೆನೂ ಕೂಡ ಹಾಕಿದ್ದೆ. ಹಾಗೆ ಸ್ವಲ್ಪ ಸಾಮಾನೆಲ್ಲ ತರಿಸಿದ್ದೆ. ಆಮೇಲೆ ಡಬ್ಬ ಆರ್ಡ್ರ್ ಮಾಡಿದ್ನಲ್ಲ, ಅದು ತಿರ್ಗಾ ಬಂತು ಸ್ವಲ್ಪ. ಇವಾಗೆಲ್ಲ ಅದಕ್ಕೆ ತೆಗೆದು ಎಲ್ಲ ಕಾಳೆಲ್ಲ ಹಾಕಿ ಇಡಬೇಕು. ಎಲ್ಲ ಅರೇಂಜ್ ಮಾಡಾದಮೇಲೆ ನಿಮಗೆ ತೋರಿಸ್ತೀನಿ ನಾನು ಹೇಗಿದೆ ಅಂತ. ಎಲ್ಲ ಇವಾಗ ತಗೊಂಡು ಬಂದು ಎಲ್ಲ ತೆಗಿತಾ ಇದ್ದ, ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದು, ಎಲ್ಲ ತೆಗೆದು ರೇಷನ್ ಎಲ್ಲ ಬಂತು. ನನ್ನ ಮಗ ಸಖತ್ತಾಗಿ ಮಾಡಿಕೊಟ್ಟಿದ್ದ ಅನ್ನ ಬೇಳೆ ಸಾಂಬಾರು ಚೆನ್ನಾಗಿತ್ತು. ತಿಂದ್ಬಿಟ್ಟು ಮತ್ತೆ ನಾನು ವಿಡಿಯೋ ಮಾಡಲೇ ಇಲ್ಲ. ಇದು ನೆಕ್ಸ್ಟ್ ಡೇ ವಿಡಿಯೋ ನೋಡಿ. ಎಲ್ಲ ಇವಾಗ ಡಬ್ಬ ಎಲ್ಲ ಬಂತಲ್ಲ, ಇವಾಗೆಲ್ಲ ಜೋಡಿಸಿದ್ದೀನಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಎಲ್ಲ ಹುಡ್ಕಂಗೆ ಇಲ್ಲ, ಇವಾಗೆಲ್ಲ ಹಿಂಗೆ ಕಾಣಿಸುತ್ತೆ. ಯಾವ್ದು ಬೇಕೋ ಎತ್ಕೊಬೋದು. ಇಲ್ಲೊಂದು ಸ್ವಲ್ಪ ಡಬ್ಬ, ಇನ್ನೂ ಸ್ವಲ್ಪ ಆರ್ಡ್ರ್ ಮಾಡಿದ್ದೀನಿ, ಅದು ಬರಬೇಕು. ಅದು ಬಂದರೆ ಆವಾಗ ಇದು ಫುಲ್ಲು ಈ ಥರ ಡಿಸೈನ್ ಡಿಸೈನ್ ಡಬ್ಬಗಳಿರಲ್ಲ, ಇದು ಫುಲ್ಲು ಈ ಥರದ್ದು ಎಲ್ಲ ಈ ಥರ ಬರುತ್ತೆ. ಅದು ಬಂದರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ. ಮತ್ತು ಆಮೇಲೆ ಇವತ್ತು ಭೀಮನ ಅಮಾವಾಸ್ಯೆ ಇತ್ತು. ನಾನು ಹಂಗೆ ಸ್ವಲ್ಪ ನನ್ನ ಕೈಯಲ್ಲಿ ಆದಷ್ಟು ಪೂಜೆ ಮಾಡಿದ್ದೀನಿ. ಹುಷಾರು ಬೇರೆ ಇರಲಿಲ್ಲಲ್ಲ, ಎಷ್ಟಾಗುತ್ತೋ ಅಷ್ಟು ಮಾತ್ರ ಹಾಗೆ ಪೂಜೆ ಮಾಡಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ ನಿಮಗೆ ಹಾಕಿ ತೋರಿಸೋದಕ್ಕೆ ಅಂತ ಹೇಳಿ. ನೋಡಿ ನಾನು ಈ ರೀತಿ ಪೂಜೆ ಮಾಡಿದ್ದೀನಿ. ನೀವು ಯಾವ ರೀತಿ ಪೂಜೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ಹುಷಾರಿರಲಿಲ್ಲ, ಆದ್ದರಿಂದ ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಆಮೇಲೆ ಪಾದ ಪೂಜೆ ಮಾಡೋದೆಲ್ಲ ನಾನೇನು ವಿಡಿಯೋ ಮಾಡಲಿಲ್ಲ. ಲಾಸ್ಟಲ್ಲಿ ಒಂದು ಸ್ವಲ್ಪ ಫೋಟೋ ಆ್ಯಡ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಒಂದಷ್ಟು ವಿಡಿಯೋ ಫೋಟೋ ಮಾತ್ರ ತಗೊಂಡಿದ್ದೆ, ಅದನ್ನು ಇವಾಗ ಆ್ಯಡ್ ಮಾಡಿದ್ದೀನಿ, ಅದನ್ನು ನೋಡಿ. ನಾನೇನು ಬರೀ ಸ್ನಾನ ಮಾಡ್ಕೊಂಡು ನೈಟಿನಲ್ಲೇ ಪೂಜೆ ಮಾಡಿಬಿಟ್ಟೆ. ಸೀರೆ ಎಲ್ಲ ಉಟ್ಕೊಳೋ ಅಷ್ಟು ಶಕ್ತಿ ಇರಲಿಲ್ಲ, ತುಂಬ ಸುಸ್ತಾಗಿತ್ತು. ಸಿಂಪಲ್ಲಾಗಿ ಈ ಸತಿ ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವೆಲ್ಲ ಹೇಗೆ ಪೂಜೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಸಿಂಪಲ್ಲಾಗಿ ಈ ವರ್ಷ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ನಿಮಗೆ ಇದು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Okay friends, bye, take care.